10ರಿಂದ 15 ಸೆಕೆಂಡ್ ಆಗಿದ ತಕ್ಷಣ ಆಟೋಮೆಟಿಕ್ ಆಗಿ CNG connect ಆಗುತ್ತೆ. ಅವಾಗ ಆರೆಂಜ್ ಲೈಟ್ ಆಫ್ ಆಗುತ್ತೆ, ಬ್ಲಿಂಕ್ ಆಗ್ತದೆ CNG light, ಹಂಗೆ ಸ್ಟೇ ಆಗುತ್ತೆ. ಒಂದು ಪ್ರೆಸ್ ಮಾಡಿದ ತಕ್ಷಣ ಪೆಟ್ರೋಲ್ಗೆ ಹೋಗುತ್ತೆ, ಇನ್ನೊಂದು ಪ್ರೆಸ್ ಮಾಡಿದ ತಕ್ಷಣ CNGಗೆ. ಇವಾಗ CNG ಇದೆಯಾ, ಇನ್ನೊಂದು ಪ್ರೆಸ್ ಮಾಡಿದ ತಕ್ಷಣ ಪೆಟ್ರೋಲ್ಗೆ ಹೋಗುತ್ತೆ. ಈ ಥರ ಅವಾಗ CNG light ಎಲ್ಲ ಆಫ್ ಆಗುತ್ತೆ.
ಓಕೆ.
ಆಮೇಲೆ ತಿರ್ಗಾ ನಿಮಗೆ CNG ಬೇಕು ಅಂದಿದ ತಕ್ಷಣ ರನ್ನಿಂಗಲ್ಲಿ ಎಷ್ಟೇ ಸ್ಪೀಡಲ್ಲಿ ಇದ್ರು ಒಂದು ಪ್ರೆಸ್ ಮಾಡಿದ ತಕ್ಷಣ ರನ್ನಿಂಗಲ್ಲೇ ಚೇಂಜ್ ಮಾಡ್ಕೊಬೋದು.
ಹಾಂ ಹಾಂ ರನ್ನಿಂಗಲ್ಲೇ ಚೇಂಜ್ ಮಾಡ್ಕೋಬೋದು. ಹಾಂ,
ಅದ್ರಲ್ಲಿ ಏನು ಕಾಣಲ್ಲ ನಿಮಗೆ. ಮತ್ತೆ ನಿಮ್ಗೆ ಒಂದು ವೈರ್ ಕೂಡ ಕಟ್ ಮಾಡಿಲ್ಲ ನಾವು.
ಓಕೆ.
ಫೋರ್ ಇಂಜೆಕ್ಟರ್ ಬರುತ್ತೆ. ECM electric control model ಅಂತ.
ಹಾಂ ಹಾಂ
ಇದು ಏನಂದ್ರೆ ಮೇನ್ ಗ್ಯಾಸ್ ಎಷ್ಟೆಷ್ಟು ಕಳಿಸ್ಬೇಕು ಅಂತ ಮೈಂಡ್ ತರ ಅದು
ಸಿಟಿಯಲ್ಲಿ 25 ಬರುತ್ತೆ, ಲಾಂಗಲ್ಲಿ ನಿಮಗೆ 35 ಸಿಗುತ್ತೆ.
ಹಾಂ ಹಾಂ 35 ಪಕ್ಕ ಬರುತ್ತೆ, 35.
35 100% ಸಿಗುತ್ತೆ. ನಿಮ್ಮದೇ ಗಾಡಿ, ನಿಮ್ಮದೇ ಚಾನಲ್ಲು, ಚಾನಲ್ ಅವ್ರದ್ದೇ ಗಾಡಿ ಫಿಟ್ ಮಾಡಿದ್ದೀವಿ.
ಹಾಂ, ಓಕೆ, ನಮ್ಮದೇ ಗಾಡಿ ಅದು. ಹಾಂ,
ನೋಡಿ, ಚೆಕ್ ಮಾಡಿಕೊಂಡು ರಿವ್ಯೂ ಇದ್ ಬಗ್ಗೆ ಬೆಸ್ಟ್ ಇದೆಯಾ ಬ್ಯಾಡ್ ಇದೆಯಾ ನೋಡ್ಕೊಂಡು ನೀವೇ ಹೇಳಿ.
ಸೊ ಅಷ್ಟು ಕಾನ್ಫಿಡೆಂಟ್ ನಿಮ್ಗಿದೆ, ಭಯ ಅನ್ನೋದೇ ಇಲ್ಲ.
100% ಯಾವುದಕ್ಕೂ ಭಯ ಪಡಬೇಡಿ, ಓಕೆನಾ?
ಹಾಂ ಹಾಂ ನಮಸ್ಕಾರ ಸ್ನೇಹಿತರೆ, ಆಕ್ಚುಲಿ ಪೆಟ್ರೋಲ್ ಕಾರ್ಗಳನ್ನೆಲ್ಲ CNGಗೆ ಕನ್ವರ್ಟ್ ಮಾಡ್ಕೋತಾ ಇರುವಂಥದ್ದು ನೀವು ನೋಡಿರ್ತೀರಿ. ಯಾಕೆಂದ್ರೆ ಒಳ್ಳೆ ಮೈಲೇಜ್ ಬೇಕು ಅನ್ನೋದಕ್ಕೋಸ್ಕರ ಇವನ್ ಯೆಲ್ಲೋ ಬೋರ್ಡ್ ಆಗಲಿ ವೈಟ್ ಬೋರ್ಡ್ ಆಗಲಿ ಕೆಲವು ಚೇಂಜಸ್ ಮಾಡ್ಕೋತೀರಿ. ಸೊ ಅದೇ ತರ ನಾನು ಅಂದ್ರೆ ನಮ್ಮದೇ ಗಾಡಿ ಸೇಮ್ ಇದು ನೋಡಿ, ಇಲ್ಲಿ ನೋಡ್ತಾ ಇರಲ್ಲ ಪಬ್ಲಿಕ್ ಚಾಯ್ಸ್ ಕನ್ನಡ ಇದೇ ಗಾಡಿ. ಆಕ್ಚುಲಿ ನಾವು ಬೇರೆ ಗಾಡಿಗಳನ್ನ ಕನ್ವರ್ಷನ್ ಮಾಡೋದು ಎಷ್ಟೋ ವಿಡಿಯೋನ ಮಾಡಿದೀನಿ. ಸೊ ಅದು ನಾವು Universal CNG gas fitting ಅನ್ನೋ ಗ್ಯಾರೇಜ್ ಹತ್ರ. ಸೊ ಬನ್ನಿ ಈಗ ಅವ್ರನ್ನೇ ಮಾತಾಡ್ಸೋಣ, ಆಕ್ಚುಲಿ ಏನೇನ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ, ಮತ್ತೆ ಯಾವ ರೀತಿ ಮಾಡ್ತಾರೆ, ಏನೇನ ಎಕ್ವಿಪ್ಮೆಂಟ್ಸ್ ನ ಚೇಂಜ್ ಮಾಡ್ತಾರೆ, ಮತ್ತೆ ಎಷ್ಟು ಮೈಲೇಜ್ ಬರುತ್ತೆ, ನಾವು ಪೆಟ್ರೋಲ್ ಇಂದ CNG convert ಮಾಡಿದ್ಮೇಲೆ ಎಷ್ಟು ಈ ಮೈಲೇಜ್ ಇನ್ಕ್ರೀಸ್ ಆಗುತ್ತೆ, ಪ್ರತಿಯೊಂದು ಈ ವಿಡಿಯೋ ತಿಳ್ಕೊಂತ ಹೋಗೋಣ. ಯಾಕೆಂದ್ರೆ ಎಲ್ಲೂ ಸ್ಕಿಪ್ ಮಾಡಬೇಡಿ, ಈ ವಿಡಿಯೋನ ಪೂರ್ತಿ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕೆಂದ್ರೆ ನಾನು ನಂಬಿಕೆ ಇಟ್ಟು ಸೊ ಇಲ್ಲಿ ಮಾಡಿಸ್ತೀನಿ. ನೆಕ್ಸ್ಟ್ ಇದಾದ್ಮೇಲೆ ಸ್ವಲ್ಪ ದಿನ ರಿವ್ಯೂನು ಮಾಡ್ತೀನಿ, ಎಷ್ಟು ಮೈಲೇಜ್ ಬಂತು, ಮತ್ತೆ ಏನಾದ್ರು ಸಮಸ್ಯೆ ಇದೆಯಾ ಅದನ್ನ ರಿವ್ಯೂ ಮಾಡ್ತೀನಿ. ಸೊ ಬನ್ನಿ ಓನರ್ನ ಮಾತಾಡ್ಸೋಣ, ಅದ್ರ ಜೊತೆಗೆ ಇಲ್ಲಿ ಟೆಕ್ನಿಷಿಯನ್ ಇದ್ದಾರೆ ಅವ್ರನ್ನ ಮಾತಾಡ್ಸೋಣ. ಓಕೆ ಸರ್, ಇವಾಗ ಏನ್ ಮಾಡ್ತಿದ್ದೀರಾ ಈಗ?
ಇಂಜೆಕ್ಟರ್ ಫಿಟ್ ಮಾಡ್ತಾ ಇದ್ದೀವಿ.
ಓಕೆ, ಸೊ ಅಂದ್ರೆ ಪೆಟ್ರೋಲ್ ಇಂಜೆಕ್ಟರ್ ಆಗೇ ಇರುತ್ತೆ, ಈಗ ನೀವು CNG.
Petrol injector ಆಗೇ ಇರುತ್ತೆ, CNG inject ಮಾತ್ರ ಫಿಟ್ ಮಾಡ್ತೀವಿ ನಾವು.
ಹಾ, ಓಕೆ,
ಅದನ್ನ ನಿಮ್ಗೆ ಇನ್ಲೆಟ್ ಆಗೋಕ್ಕೆ ನಾವು ಮ್ಯಾನಿಫೋಲ್ಡ್ ಇರುತ್ತೆ, ಮ್ಯಾನಿಫೋಲ್ಡ್ ಇದೆ, ಮ್ಯಾನಿಫೋಲ್ಡಿಗೆ ಸಾಲ್ಡ್ರಲ್ಲಿ ತೂತ ಮಾಡಿ ಅದಕ್ಕೆ ನಿಪ್ಪಲ್ ಅಂತ ಹಾಕ್ತೀವಿ.
ಹಾ, ಹ್ಮ್ ಹ್ಮ್ ಓಕೆ.
ನಿಪ್ಪಲ್ಗಳು ಹಾಕಿ ಅದರಿಂದ ಗ್ಯಾಸ್ ಇನ್ಲೆಟ್ ಆಗುತ್ತೆ ನಿಮಗೆ, ಓಕೆನಾ?
ಸೊ ಎರಡು ಒಂದೇ ವೇನಲ್ಲಿ ಹೋಗುತ್ತೆ.
ಒಂದೇ ವೇನಲ್ಲಿ ಹೋಗುತ್ತೆ.
ಹಾ
ಮತ್ತೆ ಇದು ಮ್ಯಾನಿಫೋಲ್ಡ್ ಇದೆಯಲ್ಲ, ಮ್ಯಾನಿಫೋಲ್ಡ್ ಬರೀ ಏರ್ ಹೋಗೋದು ನಿಮಗೆ.
ಹಾ ಹಾ
ಏರ್ ಜೊತೆ ಕಂಬಷನ್ ಆಗಿ ನಿಮಗೆ ಗ್ಯಾಸ್ ಹೋಗುತ್ತೆ.
ಹಾ ಹಾ ಓಕೆ,
ಪೆಟ್ರೋಲ್ ಕಟ್ ಆಫ್ ಆಗೋಗ್ಬಿಡುತ್ತೆ. CNG ಕೊಡ್ಬೇಕಾದ್ರೆ ಪೆಟ್ರೋಲ್ ಕಟ್ ಆಫ್ ಆಗೋಗ್ಬಿಟ್ಟು ಏರ್ ಜೊತೆ ಗ್ಯಾಸ್ ಮಿಕ್ಸ್ ಆಗಿ ನೀವು ಫ್ಯೂಲ್ ಇಂಜೆಕ್ಟ್ ಆಗುತ್ತೆ.
ಹಾ, ಓಕೆ ಓಕೆ ನೋಡಿ, ಇವಾಗ ಇಲ್ಲಿ ರೆಡ್ಯೂಸರ್ ಅಂತ ಹಾಕಿದ್ದಾರೆ. ಇದು ಏನ್ ಮಾಡುತ್ತೆ ಅಂದ್ರೆ ಸಿಲಿಂಡರ್ ಇಂದ ಗ್ಯಾಸ್ ಬರುತ್ತಲ್ಲ, ಆ ಸಿಲಿಂಡರ್ ಇಂದ ಬರ್ತಕ್ಕಂಥ ಗ್ಯಾಸ್ ನ ರೆಡ್ಯೂಸ್ ಮಾಡುತ್ತೆ. ಆ ಪ್ರೆಷರ್ ನ ಏನ್ ಮಾಡುತ್ತೆ, ರೆಡ್ಯೂಸ್ ಮಾಡುತ್ತಂತೆ. ಓಕೆ, ಸೊ ಅದು ರೆಡ್ಯೂಸ್ ಮಾಡಿ ಪ್ರೆಷರ್ ನ ಸೊ ಇಂಜಿನ್ಗೆ ಸಪ್ಲೈ ಮಾಡುತ್ತೆ. ಆ ಕೆಲಸವನ್ನ ಈ ರೆಡ್ಯೂಸರ್ ಮಾಡುತ್ತೆ. ಮುಂದ್ಗಡೆಗೆ ಸ್ವಿಚ್ ಹಾಕ್ತಾ ಇದ್ರೆ ಗ್ಯಾಸ್ ಅಲ್ಲಿ ಓಡಿಸ್ಬೇಕಾ ಪೆಟ್ರೋಲ್ ಅಲ್ಲಿ ಓಡಿಸ್ಬೇಕಾ ಅಂತ ಕನ್ವರ್ಟ್ ಮಾಡ್ಕೊಳಕ್ಕೆ ಈ ಸ್ವಿಚ್ ಇದು. ಸೊ ಸ್ವಿಚ್ ನ ಇಲ್ಲಿ ಫಿಕ್ಸ್ ಮಾಡ್ತಾ ಇದಾರೆ.
ಇವಾಗ ಸಿಲಿಂಡರ್ ಕೂತ್ಕೊಳ್ಳೋಕಂತ ಸ್ಟ್ಯಾಂಡ್ ಹಾಕ್ತೀವಿ.
ಹಾ
ಸ್ಟ್ಯಾಂಡ್ ಹಾಕಿದ ತಕ್ಷಣನೇ ಫಿಲ್ಲಿಂಗ್ ವಾಲ್ ಹಾಕ್ತೀವಿ. ಫಿಲ್ಲಿಂಗ್ ವಾಲ್ ಅಂದ್ರೆ ನಿಮಗೆ ಗ್ಯಾಸ್ ಇನ್ಲೆಟ್ ಆಗಕ್ಕೆ, ಸಿಲಿಂಡರ್ಗೆ ಇನ್ಲೆಟ್ ಆಗಕ್ಕೆ ನಿಮಗೆ ಫಿಲ್ಲಿಂಗ್ ವಾಲ್ ಹಾಕ್ತೀವಿ.
ಹಾ ಹಾ ಓಕೆ. ಹಾ
ಮುಂದೆ ಬೇಕಂದ್ರೆ ಮುಂದೆಗಡೆನೂ ಫಿಲ್ಲಿಂಗ್ ವಾಲ್ ಹಾಕೊಂಡು ಕೊಡ್ತೀವಿ, ಹಿಂದೆಗಡೆ ಬೇಕಂದ್ರೆ ಹಿಂದೆಗಡೆನೂ ಫಿಲ್ಲಿಂಗ್ ವಾಲ್ ಹಾಕೊಂಡು ಕೊಡ್ತೀವಿ.
ಓಕೆ, ಹಿಂದಗಡೆ ಅಲ್ಲಿ ಹಾಕ್ಬೇಕು. ಹಾ
ಹಿಂದೆಗಡೆ ಬಂದು ನಿಮಗೆ ಪೆಟ್ರೋಲ್ ಕ್ಯಾಪ್ ಹತ್ರ ಬರುತ್ತೆ, ಇಲ್ಲಿ ಬರುತ್ತೆ ಫಿಲ್ಲಿಂಗ್ ವಾಲು.
ಹಾ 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 ಓಕೆ.
ಮತ್ತೆ ಒಂದೊಂದು ಗಾಡಿ ಒಂದೊಂದು ವೆಹಿಕಲ್ಗೆ ಒಂದೊಂದು ಥರ ಫಿಲ್ಲಿಂಗ್ ವಾಲ್ ಇರುತ್ತೆ ನಿಮಗೆ.
ಹಾ ಹಾ
ಅದು ಅಂದ್ರೆ ನಿಮಗೆ ಡಿಸೈರ್ಗೆ ಬೇರೆ ಥರ ಬರುತ್ತೆ, ಇಟಿಗಾಗೆ ಬೇರೆ ಥರ ಬರುತ್ತೆ,
ಓಕೆ, ಒಂದೊಂದು ಗಾಡಿಗೆ ಬೇರೆ ತರ ಇರುತ್ತೆ.
ಬೇರೆ ಥರ ಇರುತ್ತೆ.
ಯೂಶಲಿ ಎಲ್ಲಾ ಗಾಡಿಗಳಿಗೂ ಇಲ್ಲೇ ಹಾಕ್ಬೋದಾ ಈ ಜಾಗದಲ್ಲಿ?
ಹಿಂದೆಗಡೆ ಹಾಕ್ಬೋದು, ಪ್ಲೇಸ್ ಇದ್ರೆ ಹಿಂದೆಗಡೆ ಹಾಕ್ಬೋದು, ಇಲ್ಲ ಅಂದ್ರೆ ಮುಂದೆನೆ.
ಹಾ, ಮುಂದೆನೆ. ಹಿಂದೆಗಡೆ ಪ್ಲೇಸ್ ಇಲ್ಲ ಅಂದ್ರೆ ಆಪ್ಷನ್ ಇಲ್ಲ ಕೆಲವೊಂದು ಗಾಡಿಗಳಿಗೆ.
ಹಿಂದೆಗಡೆ ಪ್ಲೇಸ್ ಇಲ್ಲ ಅಂದ್ರೆ ಆಪ್ಷನ್ ಇಲ್ಲ, ಯಾಕಂದ್ರೆ ಡಬಲ್ ಡಬಲ್ ಚಾರ್ಜಿ ಬಂದ್ಬಿಡುತ್ತೆ.
ಹಾ
ಇಲ್ಲಾಂದ್ರೆ ಒಂದು ಸ್ವಲ್ಪ ಒಂದು ಪ್ಲೇಸೇ ಇರಲ್ಲ, ಬರೀ ಫ್ಯೂಲ್ ಇನ್ಲೆಟ್ ಆಗಕ್ಕಂತ ಕ್ಯಾಪ್ ಕೊಟ್ಟಿರ್ತಾನಲ್ಲ, ಅದಕ್ಕೆ ಅಷ್ಟೇ ಪ್ಲೇಸ್ ಇರುತ್ತೆ.
ಓಕೆ.
ನಿಮ್ಮ ವೆಹಿಕಲ್ಗೆ ನೋಡ್ಬೋದು ನೀವು, ಪ್ಲೇಸ್ ಇದೆ, ಜಾಸ್ತಿ ಪ್ಲೇಸ್ ಇದೆ ನಿಮ್ಗಂದ್ರೆ.
ಹಾ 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 ಓಕೆ.
ನಿಮ್ಗೆ ಇಟಿಗದ್ ವಾಲ್ ಬರುತ್ತೆ, ಇಟಿಗದ್ ಫಿಲ್ಲಿಂಗ್ ವಾಲ್. ಮತ್ತೆ ನಿಮ್ಗೆ ಇಲ್ಲೇ ಹಿಂದೆಗಡೆ ಬಂದು ನಿಮ್ಗೆ ಒಂದು 5 ಹೋಲ್ಸ್ ಆಗುತ್ತೆ.
ಹಾ
5 ಹೋಲ್ಸ್ ಅಂದ್ರೆ ಒಂದು 2 4 ಬೋಲ್ಟ್ಗಳು ಕೂತ್ಕೊಳ್ಳೋಕೆ, ಇಲ್ಲೆರಡು ಬರ್ತವೆ, ಇಲ್ಲೆರಡು ಬರ್ತವೆ, 4 ಬೋಲ್ಟ್ಗಳು ಕೂತ್ಕೊಳ್ಳೋಕೆ.
ಓಕೆ. ಹಾ ಹಾ
ಆಮೇಲೆ ಪೈಪ್ ಲೈನ್ ಅಂದ್ರೆ ಪೈಪ್ ಬರುತ್ತಲ್ಲ ಕೆಳಗಡೆಯಿಂದ, ಆ ಪೈಪ್ಗೋಸ್ಕರ ಒಂದು ಹೋಲ್ ಮಾಡ್ತೀವಿ.
ಕೆಳಗಡೆಗೆ. ಓಕೆ, ಅದೊಂದು ಹೋಲ್ ಮಾಡ್ತೀರಾ? ಹಾ, ನಾವೇನಾದ್ರು ಇಟ್ಕೋಬೋದಾ? ಇದು ವೇಸ್ಟ್ ಆಗುತ್ತಾ?
ಈ ಸ್ಪೇಸ್ ಅಂದ್ರೆ ಇದು Baleno small boot space small ಇದೆ ಸಿಕ್ಕಾಪಟ್ಟೆ. ಆ ಸ್ಮಾಲ್ ಪ್ಲೇಸ್ ಇರೋದ್ಕಿಂತ ನಿಮ್ಗೆ ಸ್ಟ್ಯಾಂಡಿಂಗ್ ಬರುತ್ತೆ ಸ್ಪೇರಲ್ಲೂ.
ಓಕೆ. ಹಾ,
ಅದ್ರ ಕೆಳಗಡೆ ಬೇಕಾದ್ರೆ ಏನಾದ್ರು ಇಕ್ಕೊಬೋದು.
ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಒಳಗಡೆ ತೋರಿಸ್ಬೋದು.
ಸ್ಮಾಲ್ ಅಂದ್ರೆ ವ್ಯಾಕ್ಯೂಮ್ ಕ್ಲೀನರ್ ಆಗಿರ್ಲಿ, ಆಮೇಲೆ ಏನಾದ್ರು ಅದು ಏರ್ ಹಿಡಿಯೋದು, ಎಲ್ಲ ಜಾಕ್ ಸ್ಪೇಸ್ ಎಲ್ಲ ಯೂಸ್ ಆಗುತ್ತೆ ನಿಮ್ಗೆ.
ಹಾ ಹಾ ಅಷ್ಟೇ, ಚಾಕು ಚಾಕು ಅವೆಲ್ಲ ಇಟ್ಕೋಬೋದು. ಆ ಸ್ಪೇಸ್ ಯೂಸ್ ಆಗುತ್ತೆ. ಓಕೆ, ನಿಪ್ಪಲ್ಸ್ ರೆಡಿ ಮಾಡ್ಕೋತಾವ್ರೆ.
ಸ್ಪೇರಿಲ್ ಮಾತ್ರ ಸ್ಟ್ಯಾಂಡಿಂಗ್ ಬರುತ್ತೆ.
ಗ್ಯಾಸ್ ಹೋಗಕ್ ಫ್ಲೋ ಆಗುತ್ತಲ್ಲ, ಸೊ ಅದು ನಾಲ್ಕಲ್ಲ, ನಾಲ್ಕು ಕ್ಲಿಪ್ಪರ್ಸ್.
ಇವಾಗ ಸಿಲಿಂಡರ್ನ ಫಿಕ್ಸ್ ಮಾಡ್ತಾರೆ. ಸೊ ಫಿಕ್ಸ್ ಮಾಡೋದಕ್ಕಿಂತ ಮುಂಚೆ ನೋಡಿ, ಈ ತರ ಸ್ಟ್ಯಾಂಡ್ ಇದೆಯಲ್ಲ, ಈ ಸ್ಟ್ಯಾಂಡ್ನ ಈ ರೀತಿ ಬೋಲ್ಟ್ ಹಾಕೊಂಡು ಇದಕ್ಕೆ ಬಾಡಿಗೆ ಫಿಟ್ ಮಾಡ್ಕೊಂಡು ಅದ್ರ ಮೇಲೆ ಈ ಸಿಲಿಂಡರ್ನ ಫಿಟ್ ಮಾಡ್ತಾರೆ. ಸೊ ಈ ಸಿಲಿಂಡರ್ ನಿಮಗೆ ಒಂದೊಂದು ಗಾಡಿಗೆ ಒಂದೊಂದ್ ತರ ಬರುತ್ತೆ. ಇದು 12 kg cylinder. ಇನ್ನು ದೊಡ್ಡ ಹೆವಿ ಗಾಡಿ ಅಂದ್ರೆ 14 kg, 16 kg ವರೆಗೂ ಬರುತ್ತಂತೆ. ಸೊ ಇದಕ್ಕೆ 12 kg cylinder ಇದು ಫಿಟ್ ಮಾಡ್ತಾ ಇದ್ದಾರೆ. ಸೊ ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ರಿಮೂವ್ ಮಾಡ್ತಾರೆ. ಇಲ್ಲಿ ರಿಮೂವ್ ಮಾಡ್ಬಿಟ್ಟು ಇಲ್ಲಿ ಇಂಜೆಕ್ಟರ್ ಅಂದ್ರೆ ನೀವು ಗ್ಯಾಸ್ನ ಫಿಲ್ ಮಾಡ್ಬೇಕಲ್ಲ, ಸೊ ಇಲ್ಲಿ ಈ ಗ್ಯಾಸ್ನ ಫಿಲ್ ಮಾಡೋಕ್ಕೋಸ್ಕರ ಇಲ್ಲಿಂದ ಒಂದು ಪೈಪ್ನ ಕನೆಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಇದೆಲ್ಲ ಬಿಚ್ತಾ ಇದ್ದಾರೆ.
ನೋಡಿ, ಇವಾಗ ಈಗ ಫಿಲ್ ಆಗ್ತಿದೆ, ಸೌಂಡ್ ನಾಯ್ಸ್ ಬರ್ತಾ ಇದೆ. ಇದು ಕೆಳಗಡೆ ತೋರಿಸ್ತಾ ಇದೆ, ಇದು ಕೆಜಿ ಎಷ್ಟು ಕೆಜಿ ಫಿಲ್ ಆಗ್ತಾ ಇದೆ ಅಂತ. ಇದು ಅಮೌಂಟ್. ಗ್ಯಾಸ್ ಫಿಲ್ ಮಾಡುವಾಗ ಸೀಕ್ರೆಟ್ ಏನಿದೆ ಅಂದ್ರೆ ಎಷ್ಟು ಪ್ರೆಷರ್ ಇರಬೇಕು?
ಪ್ರೆಷರ್ ಮಿನಿಮಮ್ 220 ಇರಬೇಕು.
220 ಇರ್ಬೇಕಾ?
ಹಾಂ, ಕಡಿಮೆ ಯಾಕಂದರೆ ಲೋಡ್ ಖಾಲಿಯಾಗಿರುತ್ತೆ, ಆ ಸಂದರ್ಭದಲ್ಲಿ ಕಡಿಮೆ ಬರುತ್ತೆ.
ಬಟ್ ನಿಮ್ಗೆ ಕಡಿಮೆ ಇದೆಯಲ್ಲ ಇವಾಗ. ಸೊ ಅವಾಗ ನಮಗೆ ಲಾಸ್ ಆಗುತ್ತೆ ಅದು ಪ್ರೆಷರ್ ಕಡಿಮೆ ಇದ್ರೆ.
ಲಾಸ್ ಅಂತೇನಿಲ್ಲ, ಮೈಲೇಜ್ ಬರುತ್ತೆ. ಅಂದರೆ ಎಷ್ಟು ಹಿಡಿಬೇಕು ಕೆಪಾಸಿಟಿ ಮೇಲೆ ಹಿಡಿತಾರೆ. ಈಗ 10 kg ಇರೋದು ಪ್ರೆಷರ್ ಕಡಿಮೆ ಇದೆ, ಅಷ್ಟು ಹಿಡಿದಿದೆ.
ಪ್ರೆಷರ್ ಜಾಸ್ತಿ ಇದ್ರೆ ಎಷ್ಟು ಇರುತ್ತೆ ಆಯ್ತು?
ಒಂದು 9 ಅಷ್ಟು ಹಿಡಿತೆ, 10 ಹಿಡಿಯಲ್ಲ ಕರೆಕ್ಟಾಗಿ.
10 ಹಿಡಿಯಲ್ವಾ ಅದು? 10 ಹಿಡಿಯುತ್ತೆ ಅಂದ್ರೆ ಅವರು.
ಇಲ್ಲ, ಒಂಚೂರು ಅದು ಕಡಿಮೆ ಹಿಡಿತದೆ, ಯಾಕಂದರೆ ಪ್ರೆಷರ್ ತಕ್ಕಂಗೆ ಅದು ಹಿಡಿಯೋದು. ಫುಲ್ ಜಾಸ್ತಿ ಇದಾಗ್ಬಿಟ್ರೆ.
ಈಗ ಪ್ರೆಷರ್ ಜಾಸ್ತಿ ಇದ್ರೆ ಪ್ರೆಷರ್ ಜಾಸ್ತಿ ಇಡಿಸುತ್ತೆ. ನೋಡಿ, ಇದು ಫೈನಲ್. ಈಗ ಪ್ರೆಷರ್ ಕಡಿಮೆ ಇತ್ತು ಅಂದ್ರೆ ಸೊ ಇಷ್ಟು ಅಮೌಂಟ್ ಆಗುತ್ತೆ. ಬರೀ 8 kg ಇಡ್ಸಿದೆ ಅಷ್ಟೇ ಇದು. ಸೊ ಜಾಸ್ತಿ ಇದ್ರೆ ಒಂದು 9.5 ಇಡ್ಸೋದು. ಓಕೆ, ಇವಾಗ ಗ್ಯಾಸ್ ಫಿಲ್ ಮಾಡಿಸಿದೀವಿ, ನೋಡಿದ್ರಲ್ಲಾಗಲೇ. ಫಿಲ್ ಮಾಡಿಸಾದ್ಮೇಲೆ ಚೆಕ್ ಮಾಡ್ತಾವ್ರೆ ಏನಾದ್ರು ಗ್ಯಾಸ್ ಲೀಕೇಜ್ ಇದೆಯಲ್ವಾ ಅಂತ. ಬ್ರದರ್, ಹೇಗೆ ಚೆಕ್ ಮಾಡಿದ್ರೆ ಏನಿಸ್ತು?
ಎಲ್ಲ ಲೀಕೇಜ್ ಇಲ್ಲ.
ಹಾ
ಏನು ಎಲ್ಲ ಅದೇ ಚೆಕ್ ಮಾಡ್ತಾ ಇರೋದು ನೋಡಿ. ಲೀಕೇಜ್ ಇಲ್ಲ, ಎಲ್ಲ ಕರೆಕ್ಟ್ ಐತೆ.
ಹಾ ಹಾ ಓಕೆ.
ಎಲ್ಲ ಮುಂದೆ ಚೆಕ್ ಮಾಡಬೇಕು.
ಸೊ ಈಗ ನಾವು ಮನೆಯಲ್ಲಿ ಸ್ವಲ್ಪ ದಿನ ಆದ್ಮೇಲೆ ಈ ತರ ಚೆಕ್ ಮಾಡ್ಕೋಬೋದು ಹಾಕೊಂಡು?
ಇದು ಸರ್ಫ್ ಬಾಟಲ್ಲು, ಶಾಂಪು.
ಶಾಂಪು ಅಷ್ಟೇ.
ಹಾಂ, ಅಷ್ಟೇ.
ಸೊ ಲೀಕ್ ಆದ್ರೆ ಯಾವ ತರ ಬರುತ್ತೆ ಅದು?
ಅದು ಬಬಲ್ಸ್ ಬರುತ್ತೆ.
ಹಾ ಹಾ ಹಾ. ಸೊ ಸ್ವಲ್ಪ ದಿನಗಳ ನಂತರ ಅವಾಗ ಅವಾಗ ಚೆಕ್ ಮಾಡ್ಕೊಂಡ್ರೆ ಒಳ್ಳೇದು ನಾವು.
ನೋಡಿ, ಯಾವಾಗ ಚೆಕ್ ಮಾಡ್ಕೊಂಡ್ರೆ ಚೆನ್ನಾಗಿ ನಿಮಗೆ.
ಸೊ ಸ್ನೇಹಿತರೆ ನೋಡಿ, ಇವಾಗ ನೀವು ಮನೆಯಲ್ಲಿ ತುಂಬಾ ದಿನ ಇರುತ್ತೆ ಅಂದ್ಕೊಳ್ಳಿ ಹಾಕ್ಸ್ಕೊಂಡು. ಸೊ ಅವಾಗ ಅವಾಗ ಈ ತರ ಚೆಕ್ ಮಾಡ್ಕೊಳ್ಳೋದು ಒಳ್ಳೇದಂತೆ. ಸೊ ಲೀಕ್ ಆಗ್ತಿದೀವ ಅಂತ ಗೊತ್ತಾಗುತ್ತೆ. ಹಾ ಹಾ
ನೋಡ್ಬೋದು ಇವಾಗ CNG fit ಆಗಿದೆ ನಿಮ್ಮ ವೆಹಿಕಲ್. ಅದ್ರಲ್ಲಿ ನಿಮಗೆ ಹಿಂದಗಡೆಯಿಂದ ಫಿಲ್ಲಿಂಗ್ ಹಿಂದಗಡೆ ಐತಲ್ಲ, ಹಿಂದಗಡೆಯಿಂದ ಗ್ಯಾಸ್ ಟ್ಯಾಂಕ್ ಹೋಗುತ್ತೆ.
ಹಾ ಹಾ
ಗ್ಯಾಸ್ ಟ್ಯಾಂಕ್ ಇಂದ ಪೈಪ್ ಲೈನ್ ಇಂದ ಡೈರೆಕ್ಟ್ ಇದ್ರಾಗ ಬರುತ್ತೆ. ಇದು ಪೈಪ್ ಲೈನ್, ಇದು ಡೈರೆಕ್ಟ್ ನಿಮಗೆ ರೆಡ್ಯೂಸರ್ಗೆ ಬರುತ್ತೆ.
ಹಾ ಹಾ
ಅದು ನೀವು ನೋಡ್ಬೋದು ಪ್ರೆಷರು 200 ಬಾರ್ ಪ್ರೆಷರ್ ಇದೆ, ಓಕೆನಾ?
ರೆಡ್ಯೂಸರ್, ಓಕೆ.
ರೆಡ್ಯೂಸರ್ ಇದೆಯಲ್ಲ, ರೆಡ್ಯೂಸರು ಅದು 200 ಬಾರ್ ಪ್ರೆಷರ್ ಐತಲ್ಲ, ಪ್ರೆಷರ್ನ ರೆಡ್ಯೂಸ್ ಮಾಡಿಬಿಟ್ಟು ನಿಮಗೆ ಅದು ಎಷ್ಟು ಬೇಕು ಅಂತ ಮ್ಯಾಪಿಗೆ ಕಳಿಸುತ್ತೆ.
ಮ್ಯಾಪ್ ಯಾವುದು?
ಪ್ರೆಷರ್ ಕಮ್ಮಿ ಮಾಡಿಸ್ಬಿಟ್ಟು ಮ್ಯಾಪು ಫಸ್ಟು ಫಿಲ್ಟ್ರಿಗೆ ಹೋಗುತ್ತೆ, ಫಿಲ್ಟ್ರಿಂದ ಫಿಲ್ಟರ್ ಆಗಿ ಗ್ಯಾಸು ಮ್ಯಾಪಿಗೆ ಹೋಗುತ್ತೆ.
ಅದು ಮ್ಯಾಪು. ಓಕೆ. ಹಾ, ಮ್ಯಾಪ್ ಹೋಗುತ್ತೆ.
ಮ್ಯಾಪಿಂದ ಇಂಜೆಕ್ಟರ್ಗೆ ಎಷ್ಟೆಷ್ಟು ಬೇಕು ಅಂತ ಕಳಿಸುತ್ತೆ.
ಹಾ ಹಾ ಓಕೆ.
ಇಂಜೆಕ್ಟರ್ ಹಿಂದೆಗಡೆ ಐತೆ. ಆ ಇಂಜೆಕ್ಟರು ಇಂಜಿನಿಗೆ ಎಷ್ಟೆಷ್ಟು ಬೇಕು, ಒಂದೊಂದು ಸಿಲಿಂಡರ್ಗೆ ಎಷ್ಟೆಷ್ಟು ಬೇಕು ಅಂತ ಅದು ಕಳಿಸುತ್ತೆ.
ಹಾ,
ಅದು ಗ್ಯಾಸ್ ಕಳಿಸುತ್ತೆ. ಆದ್ರಿಂದ ನಿಮಗೆ ಸ್ಪಾರ್ಕ್ ಪ್ಲಗ್ಸ್ ಇಂದ ಸ್ಪಾರ್ಕ್ ಆಗಿ ನಿಮಗೆ ವೆಹಿಕಲ್ಗೆ ಗಾಡಿ ರನ್ ಆಗುತ್ತೆ. ಮತ್ತೆ ಇದು ಬಂದು ECM.
ECM electric control model ಅಂತ.
ಹಾಂ ಹಾಂ
ಇದು ಏನಂದ್ರೆ ಮೇನ್ ಗ್ಯಾಸ್ ಎಷ್ಟೆಷ್ಟು ಕಳಿಸ್ಬೇಕು ಅಂತ ಮೈಂಡ್ ತರ ಅದು. ಈ ಮೀಟರ್ ಹಾಕಿರೋದ್ ಉದ್ದೇಶ ಏನಂದ್ರೆ ಒಳಗಡೆ ನಿಮ್ಗೆ ಇದು ಸ್ವಿಚ್ ಬರುತ್ತೆ, ಇಂಡಿಕೇಟರ್ ಬರುತ್ತೆ.
ಹಾಂ ಓಕೆ.
ಆ ಇಂಡಿಕೇಟರ್ ಕಾಣಿಸ್ಲಿ ಅಂತ ನಿಮ್ಗೆ ಬರೋದು ಹಾಕಿರೋದು ಅಷ್ಟೇ.
ಹಾಂ ಹಾಂ
ನಿಮಗೆ ಇಂಡಿಕೇಟರ್ ಬಂದು ಇದು ಬರುತ್ತೆ.
ಹಾಂ
ಇದು ಹೆಂಗ್ ವರ್ಕ್ ಮಾಡೋದು ಅಂತ ನಾನು ತೋರಿಸ್ತೀನಿ ಆಮೇಲೆ.
ಓಕೆ.
ಇನ್ನೊಂದು ಪೆಟ್ರೋಲ್ ಪಿಕಪ್ ಸೇಮ್ ಇರೋದಕ್ಕೆ ಇದು ಅಡ್ವಾನ್ಸರ್ ಅಂತ ಹಾಕಿದೀವಿ, ಸ್ಪೈಡರ್ ಅಂತ ಅಡ್ವಾನ್ಸರ್ ಹಾಕಿದೀವಿ.
ಹಾಂ ಹಾಂ
ಇದು ಬರುತ್ತೆ. ಇದು ಅಪ್ಡೇಟ್ ಆಗಿದ ತಕ್ಷಣ ಎಲ್ಲ ECM update ಆಗಿದ ತಕ್ಷಣ, ಟ್ಯೂನಪ್ ಎಲ್ಲ ಆಗಿದ ತಕ್ಷಣ ಇದು ಹಾಕ್ತೀವಿ. ಯಾಕಂದ್ರೆ ಇದು ACಲಿ ಪಿಕಪ್ ಕಮ್ಮಿ ಆಗ್ಬಾರ್ದು ಅಂತ ಹಾಕೋದಿದು.
ಓಕೆ, ಇಲ್ಲ ಅಂದ್ರೂ ನಡೆಯುತ್ತೆ, ಇದು ಬೇಡ ಅಂದ್ರೂ ನಡೆಯುತ್ತೆ.
ಇದಿಲ್ಲ ಅಂದ್ರೂ ನಡೆಯುತ್ತೆ. ಒಟ್ನಲ್ಲಿ AC ಹಾಕಿದಾಗ ನಿಮಗೆ ಪಿಕಪ್ ಇರಲ್ಲ. ಬಂದು ಈ ಕಿಟ್ ಏನಿದೆಯೋ ಲೈಫ್ ಟೈಮು ಒಂದ್ ವೈರು ಕಾಣಲ್ಲ.
ಹಾಂ
ನಾವು ಯಾವ್ದಾದ್ರು ಫಿಟ್ ಮಾಡಿದೀವಿ ಒಂದ್ ವೈರು ಕಾಣಲ್ಲ ನಿಮ್ಗೆ. ನೋಡಿ, ಯಾರು ಗೊತ್ತಾಗ್ತಿದ್ಯಾ?
ಹಾಂ
ಗೊತ್ತಾಗೋದು ಈ ರೆಡ್ಯೂಸರು ಮತ್ತೆ ಆ ಫಿಲ್ಟ್ರು, ಆ ECM ಅಷ್ಟೇ ಕಾಣೋದು.
ಹಾಂ
ಮಿಕ್ಕಿದೇನು ಗೊತ್ತಾಗಲ್ಲ. ನಮ್ಮ ವೈರಿಂಗ್ಗಳು ಏನು ಕಾಣಲ್ಲ ನಿಮಗೆ.
ಹಾಂ
ಮತ್ತೆ ನಿಮ್ಗೆ ಒಂದ್ ವೈರ್ ಕೂಡ ಕಟ್ ಮಾಡಿಲ್ಲ ನಾವು.
ಓಕೆ.
ಫೋರ್ ಇಂಜೆಕ್ಟರ್ ಬರುತ್ತೆ. ಇವಾಗ ಬರ್ತಿರೋದೆಲ್ಲ 22 ಮಾಡಲ್ ಇಂದ ಮೇಲ್ಗಡೆ ಬರ್ತಿರೋದೆಲ್ಲ ನಿಮಗೆ 8 ಇಂಜೆಕ್ಟರ್ಸು. ಅದಕ್ಕೆ ಸಪ್ರೇಟ್ ಆಗಿರುತ್ತೆ ಕಿಟ್ಟು, ಇದಕ್ಕೆ ಸಪ್ರೇಟ್ ಆಗಿರುತ್ತೆ.
ಹ್ಞೂ
ಒಟ್ಟಿನಲ್ಲಿ ನಿಮ್ಗೆ ಇವೆಲ್ಲ ಈ ಕಿಟ್ ಎಲ್ಲ ಐತಲ್ಲ, ನೋ ಮೇಂಟೆನೆನ್ಸ್, ನೋ ಸರ್ವಿಸ್ ಏನೂ ಇಲ್ಲ ನಿಮಗೆ.
ಈಗ ನಾನು ಹೆಂಗೆ ಪೆಟ್ರೋಲ್ ಗಾಡಿ ಓಡಿಸ್ತಾ ಇದ್ದಲ್ಲ ಅದೇ ಥರ ಇಟ್ಕೊಳ್ಳೋದಷ್ಟೇ.
ಸೇಮ್ ನಿಮ್ಗೇನು ಸರ್ವಿಸ್ ಏನು ಇರಲ್ಲ, ನೀವು ಬರೀ ಆಯಿಲ್ ಸರ್ವಿಸ್ ಅಷ್ಟೇ ಮಾಡಿಸ್ಕೊಬೇಕಾಗಿರೋದು.
ಹಾಂ ಹಾಂ
ಟ್ಯಾಂಕ್ ಬಂದು 20 ಇಯರ್ಸ್ ವಾರಂಟಿ ಇದೆ ಟ್ಯಾಂಕು.
ಹಾಂ ಹಾಂ
3 ಇಯರ್ಸಿಗೆ ಒಂದ್ಸತಿ ಟ್ಯಾಂಕ್ FC ಮಾಡಿಸ್ಬೇಕು ನೀವು, ಓಕೆನಾ?
ಓಕೆ.
ಯಾಕಂದ್ರೆ FC ಮಾಡಿಸ್ಬೇಕಂದ್ರೆ ಅದು ಸೇಫ್ಟಿ ಪ್ರಿಕಾಷನ್ಗೆ ನೀವು 3 ಇಯರ್ಸ್ ಒಂದ್ಸತಿ FC ಮಾಡಿಸ್ಲೇಬೇಕು.
ಟೆಸ್ಟ್ ಅಂದ್ರೆ ಯಾರು ಮಾಡ್ತಾರದು?
ಅದು ನಮ್ಮ ಹತ್ರ ತೊಗೊಂಬಂದು ಕೊಟ್ಟರೆ ನಾವು ಇಷ್ಟು ಬಾರ್ ಪ್ರೆಷರಲ್ಲಿ ಪ್ರೆಷರ್ ಇಕ್ಬಿಟ್ಟು ಟೆಸ್ಟ್ ಮಾಡ್ಕೊಂಡು ಸರ್ಟಿಫಿಕೇಟ್ ಎಲ್ಲ ಕೊಡ್ತೀವಿ ವಾಪಸ್ಸು.
ಹಾಂ ಓಕೆ.
ಮತ್ತೆ ಪ್ಲೇಟ್ ಇದೆ ನೋಡಿ ಇದು.
ಅಲ್ಲ, FC ನಿಮ್ಮ ಹತ್ರ ಮಾಡಿಸಿ ಸಾಕ, ಮತ್ತೆ RTO ಏನಾರು ಮಾಡ್ಬೇಕಾ?
ಇಲ್ಲ ಇಲ್ಲ, ನಮ್ಮ ಹತ್ರ ಅಷ್ಟೇ ಅದು.
ಓ, ನೀವು ಚೆಕ್ ಮಾಡಿದ್ರೆ ಮುಗೀತು.
ಲಾಸ್ಟ್ ಈ ಪ್ಲೇಟು ಅದು ಟ್ಯಾಂಕಿಂದು ಇವತ್ತು ಫಿಟ್ ಮಾಡಿರೋ ಟ್ಯಾಂಕು. ನೆಕ್ಸ್ಟು ಈ ಡೇಟಿಂದ ನೆಕ್ಸ್ಟು 3 ಇಯರ್ಸಿಗೆ ನಿಮಗೆ ಹಾಂ
27ಕ್ಕೆ, ಈ 2027 ಏನೋ ಹಾಕಿದ್ರೆ ನೋಡಿ ಡೇಟ್, 27 ಆಗಸ್ಟ್. ಹಾಂ
ಆಗಸ್ಟ್. ಆಮೇಲೆ 3 ಇಯರ್ಸ್ ಆದಮೇಲೆ ನೀವು ಅವರು ಬಂಕಲ್ಲಿ ಫಿಲ್ ಮಾಡ್ತಾ ಇರ್ತಾರಲ್ಲ, ಅವರೇ ಹೇಳ್ತಾರೆ ನೀವು ಹೋಗ್ಬಿಟ್ಟು ಟೆಸ್ಟಿಂಗ್ FC ಮಾಡಿಸ್ಕೊಂಡ್ರಿ ಟ್ಯಾಂಕ್ನ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಮತ್ತೆ ಇದೇ ಫಿಲ್ಲಿಂಗಿಂದು ಗೊತ್ತಲ್ವಾ, ಫಿಲ್ ಮಾಡಿಸಿರೋದು ಇದು.
ಹೌದೌದು, ಫಿಲ್ ಮಾಡಿಸ್ತೀವಿ ನಮ್ಮ.
ಆಮೇಲೆ ಇದು ಫಿಲ್ ಬಂದು ಏನು ಪ್ರಾಬ್ಲಮ್ ಆಗಲ್ಲ ನಿಮಗೆ, ಯಾರಿಗೂ ಗೊತ್ತಾಗಲ್ಲ CNG ಇದೆ ಅಂತ ಗೊತ್ತಾಗಲ್ಲ ನಿಮಗೆ, ಓಕೆನಾ?
ಓಕೆ. ಹ್ಞೂ
ಫ್ರಂಟಲ್ಲಿ ಆಗಿದ್ರೆ ಫ್ರಂಟ್ ಬಾನೆಟ್ ಎತ್ತಬೇಕು, ವೈಟ್ ಬೋರ್ಡ್ ವೆಹಿಕಲ್ ಬೇರೆ ಬಾನೆಟ್ ಎತ್ತಬೇಕು ನೀವು, ಆ ಥರ ಏನು ತೊಂದರೆ ಇರಲ್ಲ ಇವಾಗ.
ಹಾಂ ಹಾಂ
ಮತ್ತೆ ಶಾಕ್ ಅಬ್ಸರ್ವ್ ಬುಷ್ ಕೂಡ ಬರುತ್ತೆ, ರಬ್ಬರ್ ಬಫರ್ಸ್ ಅಂತ ಬರುತ್ತೆ, ಹಾಕ್ಬೇಕದು.
ಹಾಂ ಹಾಕಿದ್ದೀರಾ ಅದು? ಹಾಂ
ಹಾಕ್ತೀವಿ, ಹಾಕಾದ್ಮೇಲೆ ನಿಮ್ಗೆ ತೋರಿಸ್ತೀವಿ.
ಓಕೆ.
ಇದು ಆಟೋ ಕ್ಯಾಲಿಬ್ರೇಷನ್ ಆಗುತ್ತೆ ಸರ್.
ಹಾಂ ಹಾಂ
ಆಟೋಮೆಟಿಕ್ಕಾಗಿ ಅದೇ ಎಲ್ಲ ಸೆಟ್ ಮಾಡ್ಕೊಳ್ಳುತ್ತೆ ನೋಡಿ. ಎಲ್ಲ ಚೇಂಜ್ ಓವರ್ ಆಗುತ್ತೆ ಇವಾಗ.
ಕಂಪ್ಯೂಟರ್ಗೆ OS install ಮಾಡ್ತೀವಲ್ಲ ಆ ಥರನಾ?
ಹಾಂ, ಆ ಥರ ನೋಡಿ, ಅದೇ ಆಟೋಮೆಟಿಕ್ಕಾಗಿ ಗ್ಯಾಸ್ಗೆ ಹೋಗುತ್ತೆ. ಅಲ್ಲ, ಗ್ಯಾಸ್ಗೆ ಹೋಯ್ತು ನೋಡಿ.
ಹಾಂ ಹಾಂ
ಈ ಗ್ಯಾಸಲ್ಲಿದೆ.
ಓಕೆ.
ಇದು ಫುಲ್ ಆಗುತ್ತೆ ಇದು.
ಈಗ ಒಂದ್ಸಲ ಮಾಡ್ಬಿಡೋದಾ ಇದು?
ಅಷ್ಟೇ ಸರ್, ಒಂದು ಸತಿ ಮಾಡ್ಬಿಡೋದು ಅಷ್ಟೇ, ಒನ್ ಟೈಮ್.
ಓಕೆ, ಈಗ ಇದೇನ ಸಮಸ್ಯೆ ಬಂದದ್ದು ನಿಮ್ಮ ಹತ್ರನೇ ಬರ್ಬೇಕಾ ಚೆಕ್ ಮಾಡ್ಸೋಕೆ?
ಹೌದು ಸರ್.
ಸ್ನೇಹಿತರೆ, ಇವಾಗ ನೋಡಿದ್ರಲ್ಲ, ಆಟೋ ಕ್ಯಾಲಿಬ್ರೇಷನ್ ಆಗೋಯ್ತಂತೆ. ಜಸ್ಟ್ ಆಟೋ ಕ್ಯಾಲಿಬ್ರೇಷನ್ ಅಂದ್ರೆ ಒಂಥರ ಕಂಪ್ಯೂಟರ್ ಸಾಫ್ಟ್ವೇರ್ ತರ ಅಲ್ವಾ? ಸಾಫ್ಟ್ವೇರ್ ತರ ಜಸ್ಟ್ ಎಷ್ಟು ಗ್ಯಾಸ್ ಹೋಗ್ಬೇಕು ಮತ್ತೆ ಪೆಟ್ರೋಲ್ ಯಾವಾಗ ತಗೋಬೇಕು ಒಂಥರ ಕ್ಯಾಲ್ಕುಲೇಷನ್ ಮಾಡೋದು, ಮೈಕ್ರೋ ಚಿಪ್ ತರ ಅದು ಒಂಥರ ಆಲ್ಮೋಸ್ಟ್ ಅಲ್ವಾ?
ಮತ್ತೆ ಇದು ಸ್ವಿಚ್ಚು.
ಹಾ,
ಗಾಡಿ ಯಾವಾಗಲೂ ಸ್ಟಾರ್ಟ್ ಆಗೋದು ಪೆಟ್ರೋಲಲ್ಲಿ.
Okay.
Orange light petrol, green light CNG. Orange light orange colour stay ಆಗೈತೆ, ಗ್ರೀನ್ ಲೈಟು CNG light ನಿಮಗೆ ಬ್ಲಿಂಕ್ ಆಗ್ತಿದೆ.
ಹಾಂ ಹಾಂ.
10ರಿಂದ 15 ಸೆಕೆಂಡ್ ಆಗಿದ ತಕ್ಷಣ ಆಟೋಮೆಟಿಕ್ ಆಗಿ CNG connect ಆಗುತ್ತೆ.
ಈಗ ನಾನು ಗೇರ್ ಹಾಕೋಕ್ಕಿಂತ ಮುಂಚೆ ಹಿಂಗೆ ಇದ್ರು ಈಗ ಕನೆಕ್ಟ್ ಆಯ್ತು.
ಹಾಂ, ಓಕೆನಾ?
ಹಾಂ
ಕನೆಕ್ಟ್ ಆಗುತ್ತೆ. ಅವಾಗ ಆರೆಂಜ್ ಲೈಟ್ ಆಫ್ ಆಗುತ್ತೆ, ಬ್ಲಿಂಕ್ ಆಗ್ತಿದೆ CNG light, ಹಂಗೆ ಸ್ಟೇ ಆಗುತ್ತೆ.
ಹಾಂ. ಸೊ ಇವಾಗ CNG ರನ್ ಆಗ್ತದೆ ಗಾಡಿ.
ಹಾಂ, CNGಲಿ ರನ್ ಆಗ್ತಿದೆ, ಪೆಟ್ರೋಲ್ ಕಟ್ ಆಫ್ ಆಗಿ CNGಲಿ ರನ್ ಆಗ್ತಿದೆ. ಓಕೆನಾ? ಮತ್ತೆ ಮಾರ್ನಿಂಗ್ ಟೈಮ್ ನೀವು ಪೆಟ್ರೋಲ್ ಸ್ಟಾರ್ಟ್ ಮಾಡ್ತೀರಲ್ಲ ವೆಹಿಕಲ್ಲು, ಇಂಜಿನ್ ಹೀಟ್ ಆಗೋವರೆಗೂ ಕನೆಕ್ಟ್ ಆಗಲ್ಲ.
ಹಾಂ
ಸಪೋಸ್ 10ರಿಂದ 15 ಸೆಕೆಂಡ್ ಆಗಿರಲಿ, 2ರಿಂದ 3 ನಿಮಿಷ ಆಗಿರಲಿ, ಇಲ್ಲ ಅಂದರೆ 200ರಿಂದ 300 ಮೀಟರ್ ಆಗಿರಲಿ, ಇಂಜಿನ್ ಹೀಟ್ ಆಗಿದ ತಕ್ಷಣನೇ ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗುತ್ತೆ.
ಹಾಂ, ಕನೆಕ್ಟ್ ಆಗಲ್ಲ, ಅಲ್ಲಿವರೆಗೂ ಪೆಟ್ರೋಲ್ ಓಡ್ತಾ ಇರುತ್ತೆ.
ಹಾಂ, ಪೆಟ್ರೋಲಲ್ಲೇ ಇರುತ್ತೆ.
ಹಾಂ ಹಾಂ
ಇವಾಗ ಇದೆಯಲ್ಲ, ಅಷ್ಟು ಪೆಟ್ರೋಲ್ ಇಕ್ಕೇ ಇರಬೇಕು. ಇವಾಗ ಪೆಟ್ರೋಲ್ ಎಂಡಿಂಗಲ್ಲಿ ಓಡಿಸಿದಿರಲ್ಲ ನೀವು, ಇದು ಆ ಥರ ಅಲ್ಲ.
ಹಾಂ
ಇವಾಗ ನೀವು ಪೆಟ್ರೋಲ್ ಎಂಡಿಂಗಲ್ಲಿ ನೀವು ಸ್ಟಾರ್ಟ್ ಆಗೈತೆ, ಆಮೇಲೆ CNG connect ಆಗೈತೆ ಅಂದಾಗ ಇದು ಪಂಪ್ ಮೋಟ್ರ್ ಹೋಗ್ಬಿಡುತ್ತೆ ನಿಮ್ಮದು.
ಹಾಂ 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 ಹಾಂ.
ಯಾವುದು ಫ್ಯೂಲ್ ಪಂಪ್ ಮೋಟ್ರ್ ಹೋಗ್ಬಿಡುತ್ತೆ ನಿಮ್ಮದು.
ಓಕೆ,
ಆದ್ರಿಂದ ನೀವು 2ರಿಂದ 3 ಪಾಯಿಂಟ್ ಕಡ್ಡಿ ಪೆಟ್ರೋಲ್ ಇಕ್ಕಿರ್ಲೇಬೇಕು.
ಎರಡು.
ಇದು ಗ್ಯಾಸ್ ಪಾಯಿಂಟ್ಗಳು. ಗ್ಯಾಸ್ ಹೆಂಗ್ ಹೆಂಗ್ ಖಾಲಿ ಆಗುತ್ತೆ ಹಂಗೆ ಒಂದೊಂದು ಪಾಯಿಂಟ್ ಖಾಲಿ ಆಗ್ತಾ ಇರುತ್ತೆ.
ಓಕೆ.
ಲಾಸ್ಟ್ ನೈಟ್ ರಿಸರ್ವ್ ಅಲ್ಲಿ ನಿಮಗೆ ರೆಡ್ ಕಲರ್ ಲೈಟ್ ಬರುತ್ತೆ.
ಹಾಂ,
ಆ ರಿಸರ್ವ್ ಅಲ್ಲಿ ನಿಮಗೆ 45ರಿಂದ 50 ಕಿಲೋಮೀಟರ್ ಓಡುತ್ತೆ ರೆಡ್ ಕಲರ್ ಬಂದಾಗ.
ರೆಡ್ ಕಲರ್ ಬಂದಾಗ. ಹ್ಞೂ
ಆ ರಿಸರ್ವ್ ನೀವು ಪೂರ್ತಿ ಖಾಲಿ ಮಾಡಿದ್ರೇನೆ ನಿಮ್ ಮೈಲೇಜ್ ಗೊತ್ತಾಗೋದು, ಇಲ್ಲಾಂದ್ರೆ ಮೈಲೇಜ್ ಗೊತ್ತಾಗಲ್ಲ ನಿಮ್ಗೆ.
ಹ್ಞೂ ಹ್ಞೂ ಹ್ಞೂ. Okay okay.
ಓಕೆನಾ? ರಿಸರ್ವ್ ಎಲ್ಲ ಖಾಲಿ ಆಗಿದ ತಕ್ಷಣನೇ ಬೀಪ್ ಸೌಂಡ್ ಬರುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಇದು ಸೀಟ್ ಬೆಲ್ಟ್ ಹಾಕಿದ್ರೆ ಸೌಂಡ್ ಬರುತ್ತಲ್ಲ, ಟೊಯಿನ್ ಟೊಯಿನ್ ಆ ಥರ ಸೌಂಡ್ ಬರುತ್ತೆ.
ಹ್ಞೂ.
ಆಮೇಲೆ ಎಲ್ಲ ಲೈಟ್ ಬ್ಲಿಂಕ್ ಆಗ್ತಾ ಇರುತ್ತೆ, ಪೆಟ್ರೋಲ್ ಲೈಟ್ ಆನ್ ಅಲ್ಲಿ ಇರುತ್ತೆ. ಅವಾಗ ಅನ್ಕೊಬೇಕು CNG ಖಾಲಿ ಆಗೋಗಿದೆ, ಪೆಟ್ರೋಲ್ ಅಲ್ಲಿ ಓಡ್ತಿದೆ ಅಂತ ಅನ್ಕೊಬೇಕು ನೀವು.
ಓಕೆ. ಹಾಂ ಹಾಂ ಹಾಂ.
ರನ್ನಿಂಗ್ ಅಲ್ಲಿ ಏನೋ ಪೆಟ್ರೋಲ್ ಓಡಿಸ್ಬೇಕು ಅಂದಾಗ ಒಂದ್ ಪ್ರೆಸ್ ಮಾಡಿದ ತಕ್ಷಣ ಪೆಟ್ರೋಲ್ಗೆ ಹೋಗುತ್ತೆ.
ಹ್ಞೂ.
ಒಂದು ನಿಮಿಷ, ಒಂದ್ ಪ್ರೆಸ್ ಮಾಡಿದ ತಕ್ಷಣ ಪೆಟ್ರೋಲ್ಗೆ ಹೋಗುತ್ತೆ, ಇನ್ನೊಂದು ಪ್ರೆಸ್ ಮಾಡಿದ ತಕ್ಷಣ CNGಗೆ. ಇವಾಗ CNG ಇದೆಯಾ, ಇನ್ನೊಂದು ಪ್ರೆಸ್ ಮಾಡಿದ ತಕ್ಷಣ ಪೆಟ್ರೋಲ್ಗೆ ಹೋಗುತ್ತೆ.
ಹಾಂ.
ಈ ಥರ ಅವಾಗ CNG light ಎಲ್ಲ ಆಫ್ ಆಗುತ್ತೆ.
ಓಕೆ. ಹಾಂ
ಆಮೇಲೆ ತಿರ್ಗಾ ನಿಮಗೆ CNG ಬೇಕು ಅಂದಿದ ತಕ್ಷಣ ರನ್ನಿಂಗಲ್ಲಿ ಎಷ್ಟೇ ಸ್ಪೀಡಲ್ಲಿ ಇದ್ರು ಒಂದು ಪ್ರೆಸ್ ಮಾಡಿದ ತಕ್ಷಣ ರನ್ನಿಂಗಲ್ಲೇ ಚೇಂಜ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ.
ಹಾಂ ಹಾಂ. ರನ್ನಿಂಗಲ್ಲೇ ಚೇಂಜ್ ಮಾಡ್ಕೋಬೋದು. ಹ್ಞೂ.
ಆಮೇಲೆ ಅವಾಗಲೇ ಅಡ್ವಾನ್ಸರ್ ಹಾಕಿರ್ಲಿಲ್ಲ, AC ಹಾಕಾದ್ಮೇಲೆ ಪಿಕಪ್
ಹಾಂ ಹಾಂ.
ಅಡ್ವಾನ್ಸರ್ ಕೂಡ ಹಾಕಿದ್ದೀವಿ ನಿಮ್ಗೆ. ಎಕ್ಸ್ಟ್ರಾ ಪಿಕಪ್ಗೋಸ್ಕರ ನಿಮ್ಗೆ ಬೇಕಾಗಿರೋದು.
ಪಿಕಪ್ಗೋಸ್ಕರ.
ಯಾಕಂದ್ರೆ AC ಹಾಕಿದಾಗ ಪಿಕಪ್ ಇಲ್ಲ, ಆ ಥರ ಎಲ್ಲ ಕಂಪ್ಲೇಂಟ್ಸ್ಗಳು ಬರ್ತವೆ. ಆದ್ರಿಂದ ಅದು ಪಿಕಪ್ ಬರಲಿ ಅಂತ ಹಾಕಿರೋದು.
ಓಕೆ ಸ್ನೇಹಿತರೆ, ಫೈನಲಿ ಗ್ಯಾಸ್ ಫಿಟ್ ಆಗಿದೆ. ಸೊ ನೋಡೋಣ, 35 33 ಹಿಂಗೆಲ್ಲ ಬರುತ್ತೆ ಅಂತ ಹೇಳಿದ್ರೆ ಹೈವೇನಲ್ಲಿ. ಚೆಕ್ ಮಾಡ್ಬಿಟ್ಟು ನಾನು ಒಂದ್ಸಲ ರಿವ್ಯೂ ಮಾಡಿ ತಿಳಿಸ್ತೀನಿ. Okay, thank you brother. ಇವರು ಫಿಟ್ ಮಾಡಕ್ಕೆ ಸಹಕರಿಸೋದು ನಿಮ್ಮ ಹೆಸರು?
ಸೈಯದ್ ಮುಯಿಸ್.
ಸೈಯದ್ ಬ್ರದರ್, ನಿಮ್ದು?
ಗಯಾಲ್ಸ್.
ಹಾಂ, ಗಯಾಸ್.
ಗಯಾಲ್ಸ್.
ಗಯಾಸ್. ಓಕೆ.
ಮೊಹಮ್ಮದ್ ರಿಯಾನ್.
ಓಕೆ, ಇವರೆಲ್ಲ ಟೆಕ್ನಿಷಿಯನ್ಸು, ಇವರೆಲ್ಲ ಫಿಟ್ ಮಾಡ್ಕೊಟ್ಟಿದ್ದಾರೆ ಫೈನಲಿ. ಸೊ ಇವಾಗ ನಮ್ಮ ಗಾಡಿಗೆ ಗ್ಯಾಸ್ ಫಿಟ್ ಆಗಿದೆ. ಸೊ ನೆಕ್ಸ್ಟ್ ಚೆಕ್ ಮಾಡಿ ಹೇಳೋದು ಎಷ್ಟು ಮೈಲೇಜ್ ಬರುತ್ತೆ ಅಂತ. ಸೊ ನೋಡೋಣ, ಚೆಕ್ ಮಾಡ್ತೀನಿ ಎಷ್ಟು ಮೈಲೇಜ್ ಬರುತ್ತೆ ಅಂತ. ಆಮೇಲೆ ಅದು ಬೇರೆ ವಿಡಿಯೋ ಮಾಡ್ತೀನಿ. ಇದು ಫಸ್ಟು ಗ್ಯಾಸ್ ಫಿಟ್ ಆಗಿರೋಕ್ಕೆ ಒಂದು video. Okay, thank you. Okay, ಈಗ ಫಿಟ್ ಆಯಿತು. ಫಿಟ್ ಆದ್ಮೇಲೆ ನೋಡಿ ಎಷ್ಟು ಸ್ಪೇಸ್ ಉಳಿದಿದೆ. ಬಲೆನೋದಲ್ಲಿ ತುಂಬಾ ಸ್ಪೇಸ್ ಇತ್ತು. ಆಕ್ಚುಲಿ ಬಲೆನೋದಲ್ಲಿ ಒಳ್ಳೆ ಸ್ಪೇಸ್ ಇದೆ ಅಂತ ವಿಡಿಯೋನು ಸಹ ಮಾಡಿದ್ದೆ. ಇವಾಗ ನೋಡಿ ಫಿಟ್. ಆಕ್ಚುಲಿ ಇದೊಂದು ಸ್ಪೇರ್ ವೀಲ್ ಇಲ್ಲ ಅಂದಿದ್ರೆ ಆಲ್ಮೋಸ್ಟ್ ಒಳ್ಳೆ ಜಾಗ ಸಿಗ್ತಾ ಇತ್ತು. ಬಟ್ ಈ ಸ್ಪೇರ್ ವೀಲ್ ಇರೋದ್ರಿಂದ ಇಷ್ಟು ಜಾಗನ ಇದೇ ತಗೊಳುತ್ತೆ. ಅಂದ್ರೆ ನೀವು ಆಲ್ಮೋಸ್ಟ್ ನೀವು ಗ್ಯಾಸ್ನ ಫಿಟ್ ಮಾಡಿಸ್ಕೊಂಡ್ರೆ ಡಿಕ್ಕಿ ಸ್ಪೇಸಸ್ ತುಂಬಾ ಸಿಗೋದೇ ಇಲ್ಲ, ಆಲ್ಮೋಸ್ಟ್ ಸಿಗಲ್ಲ. ಲೈಟ್ ಆಗಿ ಇಟ್ಕೋಬಹುದು. ನೋಡಿ, ಇಲ್ಲಿ ಸ್ವಲ್ಪ ಒಂದು ಒಳ್ಳೆ ಲಗೇಜ್ ಇಟ್ಕೋಬಹುದು, ಇದ್ರ ಮೇಲೂ ಇಟ್ಕೋಬಹುದು. ಇದನ್ನ ತೆಗೆದ್ರೆ ಇನ್ನ ಬ್ಯಾಗ್ಗಳನ್ನೆಲ್ಲ ಇಲ್ಲಿ ಇಟ್ಕೋಬಹುದು. ಈ ತರ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಒಳ್ಳೆ ಮೈಲೇಜ್ ಬೇಕಂದ್ರೆ ಈ ತರ ಕಿಟ್ ಹಾಕ್ಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಈಗ ಫೈನಲ್ ಆಗಿ ಎಲ್ಲ ಆಗೋಯ್ತು. ಈಗ ರೋಷನ್ ಅವರು ಕೂತಿದ್ದಾರೆ, ಮಾತಾಡ್ಸೋಣ, ಎಷ್ಟು ರೇಂಜ್ ಬರುತ್ತೆ ಅಂತ ಹೇಳ್ತಾರೆ, ಮತ್ತೆ ಗಾಡಿ ಬಗ್ಗೆ ಏನೇನ್ ಹಾಕಿದ್ದಾರೆ, ಯಾವ್ಯಾವ ಗಾಡಿ ಮಾಡ್ಕೊಡ್ತಾರೆ, ಎಲ್ಲ ಡೀಟೇಲ್ಸ್ ಕೊಡ್ತಾರೆ. ಸರ್, ಇವಾಗ ನಾವು ಬಲೆನೋಗ್ ಹಾಕ್ಸಿದೀನಿ, ಎಷ್ಟು ಮೈಲೇಜ್ ಬರ್ಬೋದು? ಮುಂಚೆ ಒಂದು ಹೈವೇನಲ್ಲಿ 21 ಅಥವಾ ಬರ್ತಾ ಇತ್ತು ಅನ್ಸುತ್ತೆ ಮೋಸ್ಟ್ಲಿ. ಸೊ ಎಷ್ಟು ಬರ್ಬೋದು ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ?
ಸಿಟಿಯಲ್ಲಿ 25 ಬರುತ್ತೆ, ಲಾಂಗಲ್ಲಿ ನಿಮಗೆ 35 ಸಿಗುತ್ತೆ.
ಹಾ ಹಾ 35 ಪಕ್ಕ ಬರುತ್ತೆ, 35.
35 100% ಸಿಗುತ್ತೆ.
ಹಾ ಹಾ
ಚೆಕ್ ಮಾಡಿಕೊಂಡು ನೀವು ಆಮೇಲೆ ಬೇಕಂದ್ರೆ ನಿಮ್ದು ರಿವ್ಯೂಸು ಫೀಡ್ಬ್ಯಾಕ್ ಏನಿದೆ ಅದನ್ನ ನೀವೇ ಹೇಳ್ಬೋದು.
ಓಕೆ.
ನಿಮ್ಮದೇ ಗಾಡಿ, ನಿಮ್ಮದೇ ಚಾನಲ್ಲು, ಚಾನಲ್ ಅವ್ರದ್ದೇ ಗಾಡಿ ಫಿಟ್ ಮಾಡಿದ್ದೀವಿ ನೋಡಿ.
ಹಾ ಓಕೆ, ನಮ್ದೇ ಗಾಡಿ ಇದು. ಹಾ,
ಚೆಕ್ ಮಾಡಿಕೊಂಡು ರಿವ್ಯೂ ಇದ್ ಬಗ್ಗೆ ಬೆಸ್ಟ್ ಇದೆಯಾ ಬ್ಯಾಡ್ ಇದೆಯಾ ನೋಡ್ಕೊಂಡು ನೀವೇ ಹೇಳಿ.
ಸೊ ಅಷ್ಟು ಕಾನ್ಫಿಡೆಂಟ್ ನಿಮ್ಗಿದೆ, ಭಯ ಅನ್ನೋದೇ ಇಲ್ಲ.
100% ಯಾವುದಕ್ಕೂ ಭಯ ಪಡಬೇಡಿ, ಓಕೆನಾ?
ಹಾ ಹಾ
ಇವಾಗ ನಿಮಗೂ ಇಷ್ಟು ಧೈರ್ಯ ಇದೆ ಬಂದು CNG fit ಮಾಡ್ಕೊಳಕ್ಕೆ.
ಹೌದೌದು ಹೌದು.
ನಿಮ್ಮದೇ ಗಾಡಿಯಾಗಿ ಮಾಡಿಸಿದ್ದೀರಾ, ಓಡಿಸಿದ್ದೀರಾ, ಚೆನ್ನಾಗಿ ಮಾಡಿದ್ದೀವಿ, ಲೋಟೋ ಕಿಟ್ ಹಾಕಿದ್ದೀವಿ. ಓಡಿಸಿ ಚೆಕ್ ಮಾಡಿ, ನೀವೇ ಚೆಕ್ ಮಾಡ್ಕೊಂಡು ಬಂದು ನೀವೇ ಗುಡ್ ರಿವ್ಯೂ ಕೊಡಿ.
ನಾನು ಆಲ್ರೆಡಿ ಅವ್ರ ಹತ್ರ, ರೋಷನ್ ಅವ್ರ ಹತ್ರ ಮಾತಾಡಿದೆ. ನಮ್ದೇ ಈಗ ನಾನು ಬೇರೆಯವ್ರ ಗಾಡಿಗೆ ಹಾಕ್ಸೋದ್ರ ಬಗ್ಗೆ ವಿಡಿಯೋ ಮಾಡೋದು ಬೇರೆ, ಬಟ್ ನಮ್ದೇ ಗಾಡಿಗೆ ಹಾಕ್ಸುವಾಗ ಅದು ಸ್ವಲ್ಪ ಎಕ್ಸ್ಟ್ರಾ ಧೈರ್ಯ ಮಾಡಿನೇ ಹಾಕ್ಸ್ಬೇಕು. ಓಕೆ, ನಾನು ಧೈರ್ಯ ಮಾಡಿ ಹಾಕ್ಸಿದೀನಿ. ಈಗ ಅವರು ಕಾನ್ಫಿಡೆಂಟ್ ಕೊಟ್ಟಿದ್ದಾರೆ 35 ಬಂದೇ ಬರುತ್ತೆ ಹೈವೇನಲ್ಲಿ, ಸಿಟಿನಲ್ಲಿ 25 ಬರುತ್ತೆ ಅಂತ. ಸೊ ನೋಡೋಣ, ಇದೇ ರಿವ್ಯೂನ ನಾನು ನಿಮ್ಗೆ ನೆಕ್ಸ್ಟ್ ಕೊಡ್ತೀನಿ. ಅಂದ್ರೆ ಮೀನ್ಸ್ ಆಫ್ಟರ್ ಒನ್ ವೀಕ್ ಅಥವಾ ಚೆಕ್ ಮಾಡಿ ಬೇರೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಎಷ್ಟು ಬರ್ತಾ ಇದೆ ಮೈಲೇಜ್ ಅಂತ.